ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಚಪ್ಪಾಳೆ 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 ಮುಖಾಂತರ ಪ್ರೋತ್ಸಾಹಿಸ್ರಿ.
ನಿಮ್ಮ ಲಾಗದ ಕಲೆಯನ್ನು ನಮ್ಮ ಅಕ್ಷಯ್ ಗುಣಕಿ ಅವರು ಕೂಡ ಯೂಟ್ಯೂಬ್ ಹಾಕ್ಲಕತ್ತಾರ. ದಯವಿಟ್ಟು ಅವ್ರಿಗೆ ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ.
ಅನುಕೂಲ ಮಾಡಿಕೊಡ್ರಿಪ್ಪ, ಅನುಕೂಲ ಮಾಡಿಕೊಡ್ರಿ. ಗುಣಕಿ ಕೀರ್ತಿ ಇಲ್ಲಿ ಅಲ್ಲ, ಕರ್ನಾಟಕ ಮಹಾರಾಷ್ಟ್ರದ ಹೊಕ್ಕತಿ ಯೂಟ್ಯೂಬ್ ಚಾನಲ್ನಾಗ. ಕಲಿಬೇಕಾಗ್ತದ ಸರ್. ಅವ್ರು ಹೊಡ್ಲಕತ್ತಾರ ಅಂತೇಳಿ ನಾವು ಹೊಡ್ಲಾಕ್ ಹೋರಿ ಹೆಡಕ್ ಬರ್ಕೊಂಡು ಜಾಗದ ಮೇಲೆ ಬೀಳ್ತೀವಿ ನಾವು. ಹೌದಾ?
ಈಗ ಹಾಕೊಳ್ಳೋದು ಮತ್ ಹೊಳ್ ತಕ್ಕೋತಾರ ನೋಡ್ರಿ ಸದ್ ಎಲ್ಲಾರು. ಸ್ವಲ್ಪ ಲಕ್ಷ ಇಟ್ಟು ನೋಡ್ರಿ ಎಲ್ಲಾರು.
ಅದೇ ಕೈದಿಂದ ಹಾಕೊಳ್ಳೋದು, ಅದೇ ಕೈದಿಂದ ತೆಗೆದು ಇರ್ಬೇಕ್ರಿ ಕಲೆ ಹೆಂಗ. ಜಾಗದಾಗ ಗೆಲ್ಲಬೇಕಂತೇಳಿ ಹಠ ಹೆಂಗೈತೆ ಅವ್ರಲ್ಲಿ. ಇದೇನ್ ಆಗಿಲ್ಲ ಅಂತಂದ್ರೆ ಕೂಡ ಹೊಳ್ಳಿ ಮಾಡಿ ತೋರಿಸ್ಬೇಕಂತಕ್ಕಂಥ ಛಲ ಐತೆ ಅಂತ ಕೇಳಿದ್ರೆ ಜೋರಾಗಿ ಚಪ್ಪಾಳೆ ತಟ್ಟಿ ಆತ್ಮೀಯ ಬಂಧುಗಳವ್ರಿ. ಹೌದಾ? ಹುಲಿ ಹಾಕೊಂಡ ನೋಡ್ರಿ.
ಏ ಯಾರು ಮಾತಾಡ್ಸ್ಬೇಡಪ್ಪ ಹಿಂದವ್ರಿಗೆ.
ಏ ಕೆಂಚೋಣ ಹಿಂದಕ್ಕೆ ತೆಗಿಯಪ್ಪ, ನೀನ್ ಯೂಟ್ಯೂಬ್ ಈಗ ಗೊತ್ತಾನು?
ಏ
ದಯವಿಟ್ಟು ಆ ಕಲಾವಿದರಿಗೆ ನಿಮ್ಮ ಚಪ್ಪಾಳೆ ಪ್ರೋತ್ಸಾಹ ಮಾಡ್ಬೇಕು. ಎಲ್ಲರೂ ಚಪ್ಪಾಳೆ ಮೂಲಕ ನನ್ನ ಆತ್ಮೀಯ ಬಂಧುಗಳೇ,
ಹಳೆಗಳು ಬೇಡ ನಾವು ನಿನಗೆ.
ಸ್ವಲ್ಪ ಹಿಂದಿನವರಿಗೆ ಮುಂದೆ ನಿಂತವ್ರು ಅನುಕೂಲ ಮಾಡಿಕೊಡ್ಬೇಕು. ತಳ ಕೂತ್ರೆ ಅಂದ್ರೆ ಹಿಂದಿನವರಿಗೆ ಎಲ್ಲಾನು ಕಾಣಿಸ್ತದ.
ನೋಡ್ರಿ ಅಣ್ಣ, ರಟ್ಟಿ ಮೇಲೆ ತಾಲೀಮ್ ತೆಗೆದ, ಮೂಗ್ ಹತ್ತಿ ತೆಗೆದ.
ಏನಪ್ಪ ನಾ ಹೇಳು
ಹ್ಮ್,
ಒಂದ್ ಹಿಂಗ್ ಬರೀ.
ಹೌದಾ ಹೌದಾ, ಹೊಡಿ ಚಪ್ಪಾಳೆ ಬರ್ಲಿ ಚಪ್ಪಾಳೆ.
ಚಪ್ಪಾಳೆ ತಟ್ಟಬೇಕು ಎಲ್ಲರೂ. ದಯವಿಟ್ಟು ಆ ಎಲ್ಲಾರು ಸ್ವಲ್ಪ ಮಣ್ಣು ಬಿಟ್ಟವರಿಗೆ ಆ ಲಾಗ್ ಹೊಡೆಯಂತ ಕಲಾವಿದರಿಗೆ ಸ್ವಲ್ಪ ಎಲ್ಲರೂ ಅವಕಾಶ ಮಾಡಿಕೊಡ್ರಿ. ನೀವೇ ಮುಂದೆ ಮುಂದೆ ಕೂತ್ರೆ ಅಂದ್ರೆ ನಿಮ್ ಯಾಕೆ ಬಿದ್ರ ಅಂದ್ರೆ ನೀವೆಲ್ಲ
ಹೌದಾ, ಯಾರು ಯಾರು ತಿರುದ ನೋಡೋಣ. ಮೂರನೇ ತಿರುತ್ತಾರ ನೋಡಿ ಈಗ. ಹಾ, ತಿರುತ್ತಾರ ಈಗ ಮೂರನೇದ. ಬರ
ಏ ನೀ ಕಡೆ ಮುಂದೆ ಬಾ, ಮೂರ್ ತಿರುಳಕ ಇನ್ನಾಗೆ ತಿರುಗಿ ಇನ್ನಾಗ ಮೂರಾಗತ್ತೆ ಬಾ ಅದ್ರ ಈ ಕಡೆ. ಹಾ
ಆಗ್ಯಾವ ಆಗ್ಯಾವ ಆಗ್ಯಾವ.
ಮುಂದ್ ಬನ್ನಿ, ಅಲ್ಲಿ ಹೊಡಿತಾನೆ
ಅದು ಮಾಡತ್ತಾರ, ಎಲ್ಲ ಶಕ್ತಿ ಕಡಿಮೆ ಆಗ್ತಾರೆ ಇವ್ರು. ಅವ್ರೆಲ್ಲ ಪಾಳೆ ಪ್ರಕಾರ ಮಾಡೇ ಮಾಡ್ತಾರ. ಹೌದಾ, ಏನು ಪಡಿತಾವ ಅಣ್ಣ ನಿನ್ನ ಪುಟ್ಟಿ?
ಹೊಡೆ
ಹಿಡ್ಕೊಂಡು ಲಾಗ್ ಹೊಡಿತಾರೆ ಎಲ್ಲಾರು. ಜೋರಾದ ಚಪ್ಪಾಳೆ ತಟ್ಟಬೇಕು,
ಹೌದು ಅಣ್ಣ,
ಯಾಕಂದ್ರ ಏನು ಮಳಕುಡ್ಲ ಮಂದ್ರಿ ಹಡಸಾತೇನೆ ಏನ ಬಾಯಿಗೆ ಐತಿ ಭೂತ.
ಹೌದಾ, ಅದು ಏನು ಪಟ್ಟಿಗೆ? ಏಯ್! ಏಯ್! ಅಣ್ಣ ಅಣ್ಣ ತಳಕ್ ಬಂದ್ರಿ ಅಣ್ಣವ್ರ ಅಣ್ಣಾರ, ನೀವು ಮುಂದ್ ಹೊಂಟ್ರ ಅಂದ್ರೆ ನಾವ್ ಇಲ್ಲಿ ನಿಂತು ಒದರ್ಲಕತ್ತೀವಿ ಅಂದ್ರೆ ನಮಗ್ ಕಾಣಲ್ಲ ಇವ. ಹೌದಾ ಅಣ್ಣ, ಹೌದಾ ಅಣ್ಣ, ದಯವಿಟ್ಟು
ಯಾಕಲಿ ಹಂಗೆ ಅದು
ಎಲ್ಲರೂ
ಹಡ್ಸು ಬಿಗ್ರದಾಗ ಐತಿ ಅನ್ನ ಬಾಯಾಗ ತುನಿ ಕೊಟ್ಟೆನ ಮಾಮ ತಿಕ್ಕದಂಗ
ಅಣ್ಣ ಕೈ ಮುಗಿತೀವಣ್ಣ, ತಳಕ್ ಕುಂದ್ರಿ ನೋಡ್ರಣ್ಣ.
ನಾ ಬರ್ಲ.
ಜೋರಾದ ಚಪ್ಪಾಳೆ ನೋಡ್ರಿ. ನಾಲ್ಕದು ಐದದು.
ಹೌದಾ ಅಣ್ಣ, ಮೂರ್ ಲಾಖ ತಳಕ್ ಕುಂದ್ರಣ್ಣ. ಇಲ್ಲಿ ನೋಡ್ರಿ, ಒಂದ್ ಹಿಂದಿನ ಜನ ಬಾಳ ಇರ್ತೈತಿ. ಕಮಿಟಿ ಅಣ್ಣವ್ರ, ಓ ಕಮಿಟಿ ಅಣ್ಣವ್ರ, ಒಂದ್ ಸ್ವಲ್ಪ ಇವ್ರು ತಳಕ್ ಕುಂದ್ರಿ ಸರಿ ಕಡಿ.
ಮುಟ್ಟ ಮಹಾರಾಜ್ಗೆ.
ಅದ ಬಗ ಬರ್ತಿದ್ದೆ ನಾ ಏನು
ಹರಕಿ ಕೇಳಿ ಮುಂಜಾನೆ ಮನಿ ಹರಕಿ ಕೇಳಕ್ ಬಂದ್ ನಿತ್ತಿ ಹೊಡೆದಾನ ಮುಂಜಾನೆ ಮನಿ
ಎಲ್ಲ ವಿಚಾರ ಆಡೋದು.
ನೋಡ್ರಿ. ಬಾಯಾಗ ತಲವಾರ ಎರಡು ರಟ್ಟೆ ಹತ್ತಾರ ಹಿಡಿದು ಹೊಡಿತಾನ ಅಣ್ಣ. ಹಿಡಿ ಆ ಕಡೆ ಮನೆಯಾಗಿರ್ತಕ್ಕಂತ ನಮ್ಮ ಆಕಾಶಣ್ಣ ನೋಡ್ರಿ. ಹಕ್ಕಿ ಹಾರಿದರೆ ಚಂದ, ಚುಕ್ಕಿ ಮಿನುಗಿದರೆ ಚಂದ, ನವಿಲ ನಮ್ಮ ಧರ್ಮಣ್ಣಣ್ಣ ಲಾಲಪ್ಪಣ್ಣ ಹಸಮನಿ ಸಾಕಿನ ನಿಂಬಾಳ ಗ್ರಾಮದ ಹಿರಿಯರು ಇವರಾದ್ರೂ ಕೂಡ ಸಂಗೋಗಿ ಕಲಾವಿದರ ಕಲೆಯನ್ನು ನೋಡಿ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ. ಮಾಸ್ತರ್ ಸ್ವೀಕಾರ ಮಾಡ್ರಿ. ಅವ್ರು ಮಾಡ್ತಿರ್ತಕ್ಕಂಥ ಕಾರ್ಯದೊಳಗ ನನ್ನಪ್ಪ ಜಗದ್ಗುರು ರೇವಣ ಸಿದ್ಧಲಿಂಗ ಬೇರನಗರ ಮುತ್ಯ ಮಾಲಿಂಗರ ಹಿರೋಡೇಶ್ವರ ನರಸಿಂಹ ಮುತ್ಯ ಅದರಂತೆ ಒಳ್ಳೆ ನಮ್ಮ ಯೂಟ್ಯೂಬ್ ಚಾನಲ್ ಅಭಿಮಾನಿಗಳಾಗಿರ್ತಕ್ಕಂಥವ್ರು. ವಾ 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 ಆಗಿತ್ತಂದ್ರೆ ಸಾಮಾನ್ಯ ವಸ್ತು ಅಲ್ಲ, ಅವನು ಪುಟಕಿ ಹೆಂಗಿರ್ಬೇಕು ನೋಡ್ರಿ.
ಯಾವ ನಮ್ಮ ಜ್ಯೋತಿಬಾನ ತಲ್ಲಿಗೆ ಸಾಕಿನ ಕ್ಯಾತನ ಕೇರಿ ಸ್ವೀಕಾರ ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೆ.
ಹಾ, ನಮ್ಮ ಅಭಿಮಾನಿ ಮಾವಗಳು. ಹೌದ್ ಹೌದ್ರಿಪ್ಪ, ಹೌದು ಅಣ್ಣ.
ಮುಟ್ಲತೆ ತಿಳ್ಕೊಂಡು ಇಪ್ಪತ್ತೊಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರ ಆ ಸಂಘದ ಮಾಲೀಕರ ಪರವಾಗಿ.
ಅಡಿ ಅಡಿ.
ಎಲ್ಲರ ಆಯ್ತು, ಈಗ ಪಿಕ್ಚರ್ ಬಾಕಿ ಹೈ.
ಹಾ ಹಾ ಅಡ್ವರ್ಟೈಸ್ ನೈ ಈಗ. ಹಾ, ಪರಶುರಾಮಣ್ಣ ಭೀಮಪ್ಪ ಸುನಕನಹಳ್ಳಿ.
ಐದ್ನೂರು ಐದ್ನೂರು
ಅದೇ ಹೌದಾ? ಅದೇ
ದಯವಿಟ್ಟು ಚಪ್ಪಾಳೆ ತಟ್ಟಬೇಕು.
ಚಪ್ಪಾಳೆ ಚಪ್ಪಾಳೆ ತಟ್ಟಿ ಪುಣ್ಯಾತ್ಮರೇ. ಹೌದಾ ಹುಲಿ, ಹೌದಾ ಅಣ್ಣ? ಇವರಾದ್ರೂ ಕೂಡ ಎರಡ್ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನ ಲಾಗದ ಕಲೆಯನ್ನು ನೋಡಿ ಕೊಟ್ಟಾರ ಪುಣ್ಯಾತ್ಮರೇ. ಅವ್ರ ಮನೆತನದೊಳಗೆ ಇಂಥ ಕಲಾವಿದರು ಹುಟ್ಟಿ ಬರ ತರ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡೋಣ. ಹೌದಾ ಅಣ್ಣ? ಅರೇ ಹಲವಾರು ಬಿತ್ತದಾಗ ಚಚ್ಚಿ, ಎತ್ತಿನ ಕೊಳ್ಳ ಕಟ್ಟದಾಗ ಗೆಚ್ಚಿ, ನಮ್ಮ ಮಾಳಿಂಗರಾಯನ ಮುಂಡ ಸಾಗೋದು ಇಡೀ ಜಗತ್ತಿಗೆ ವಾಚಿ. ಹರಿ ಹೌದು ಅಲ್ಲಿ.
ಈ ಒಳಗ ಹೆಂಗ ಲಾಭ ಹೊಡಿತಾರ ಕಲಾವಿದರು, ದಯವಿಟ್ಟು ಚಪ್ಪಾಳೆ ತಟ್ರಿ.
ಹಾ, ತಳಕುಂದ್ರಿ ತಳಕುಂದ್ರಿ. ಹೌದಾ ಹೊಲಿ, ಅದಕ್ಕೂ ಹತ್ತು
ಕಿಟಕಿ ಒಳಗ ಹಾಯ್ದು ಆ ಮೂರು ನಾಲ್ಕು ಮಂದಿಗೆ ಅಚ್ಚ ಕಡೆ ಲಾಭ ಹೊಡಿತಾನ. ದಯವಿಟ್ಟು ಎಲ್ಲಾರು ನೋಡ್ರಿ. ಆ ಮುಂದಿನವರು ಹಿಂದಿನವ್ರಿಗೆ ನೋಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ರಿ.
ನೋಡ್ರಿ ನೋಡ್ರಿ. ಹೌದಾ ಅಣ್ಣ, ಬಾಯ ರೊಕ್ಕ ಹಿಡಿದು ಹೌದಾ ಅಣ್ಣ?
ಏ ಏನಾಕೊಂಡ್ರಿಪ್ಪ.
ಸುಮ್ಮ ಆಗಂಗಿಲ್ರಿ ಅದು. ಅದೇ ಹೌದಾ ಅಣ್ಣಗಳ ಮುಂದಿನವ್ರು ಇನ್ನೊಂದ್ ಸ್ವಲ್ಪ ಹೋಳಾರಿ ಹರಿದೈತಿ ನಿಮ್ಗೆ, ಕುಂದ್ರಿ ನೀವು.
ಹಾ ನೋಡ್ರಿ, ಚಿಕ್ಕ ಮಕ್ಕಳು ಹೊಡಿತಾರತ್ ನೋಡ್ರಿ. ಈಗ ನೋಡ್ರಿ ಅವ್ರ ಅಭಿಪ್ರಾಯ ನೋಡ್ರಿ ಹೆಂಗೈತಿ. ಕಲೆ ಹುಟ್ಟುದು ಬೆಳೆಯುವ ಪೈರು ಮೊಳಕೆಯಲ್ಲಿ ತನ್ನ ಗುಣವನ್ನು ತೋರಿಸ್ಕೊಳ್ತೈತ್ರಿ. ಹೌದಾ? ಹೌದಾ? ಹೌದಿ ಹೌದಾ? ಹಾ, ಇನ್ನೂ ಕುಂದ್ರಿ.
ಏ ಏನ ಕುಂಡ್ರಿಪ್ಪ, ಮಲ್ಕೋಣ ಎಟ್ಟ ಅವಸರಪ್ಪ ನಿಂದರ.
ಹಾ, ಇನ್ನೂ ಜಾಗದ ಕುಂದ್ರಿ ನೀವು. ಹೊತ್ತು ಮುಳುಗುತ್ತಾನ ಐತಿ ಇವತ್ತು ವ್ಯವಹಾರ. ನೋಡ್ರಿ, ಇನ್ನೂ ಕಲಾವಿದರು ನೋಡ್ರಿ, ಅವ್ ಮಾಡ್ಯಾನಂದ್ರ ನಾನು ಮಾಡೇ ತೋರ್ಸ್ಬೇಕಂತಕ್ಕಂಥ ಜನ. ಹೊಡಿ ಹೊಡಿ ಇರ್ಬೇಕ್ರಿ, ಪುಟ್ಟಕ್ಕಿರ್ಬೇಕು. ಹಾ ನೋಡ್ರಿ, ಅವ್ನ್ ಯಾವ್ದೋ ಅಣ್ಣಂದು ಸಣ್ಣ ಸಣ್ಣ ಆದಂಗ ಆಯ್ತು.
ಏ ಏ ಆಳ್ ಆಳ್ ಬಿರ್ಸೈತದ ಏನ
ಏ ಹೇ ಹೇ ತಳಕ್ ಕುಂದ್ರಿ, ಹಂಗ ಜೇ ಹಾಕ್ರಿ ಕರೆ ತಳಕ್ ಕುಂದ್ರಿ. ಯಾಕೋ ಅಭಿಷೇಕ ಹೊಡಿಬೇಕಂತ ಮಾಡಿ ಒಂದ್ ಲಾಗ ಹೆಂಗ ಕೊಳ್ಳ ಕಟ್ಟಿರ್ತೀವಿ ಅದೇ ತರನಾಗಿ ಎರಡೂ ಜೋಡಿ ಹುಲಿಗಳ ಕೈ ಹಿಡಿದ ಲಾಗ ಹೊಡಿತಾವೆ. ಈಗ ದಯವಿಟ್ಟು ಎಲ್ಲಾರು ಕೂತ್ ಆಲಿಸ್ಬೇಕು. ತಳಕ್ ಕುಂದ್ರೆ ಹಿಂದಿದ್ದವ್ರು ನೋಡ್ರಿ ಪುಣ್ಯಾತ್ಮರೇ. ಹೌದಾ ಹುಲಿ
ಕಂಟಿನ್ಯೂ ಚಲೋ ನಮ್ ನಿನಗತ್ಲೆ ಬಂದಿರಲ್ಲ, ನಿನಗತ್ಲೆ ಬಂದಿರಲ್ಲ ಅದ.
ಅಣ್ಣ ಸ್ವಲ್ಪ ಪೈಸಾ ರೀ. ಹೌದಾ ನೋಡ್ರಿ, ಜೋಡಿ ಹೋಗಿದಕ್ಕ ಹೊಳ್ಳಿ ಹೊಡೆದು ತೋರ್ಸದ ಅಣ್ಣ.
ನೋಡಿ ಎಲ್ಲಾರ ಅಪೇಕ್ಷೆ. ಮಲ್ಲಪ್ಪಣ್ಣ ಒಂದ್ ನೀವೊಂದ್ ಹೊಡಿಬೇಕೀಗ, ಅವ್ರ ಆಗಿಂದ ಲಾಸ್ಟ್
ಏ ಹೊಡಿಬೇಕಪ್ಪ, ಹೊಡಿಬೇಕು.
ಹಂಗ ಮನೆಯವ್ರಿಗೆ ಹೋಗುದಲ್ಪ. ಜೋರದ ಚಪ್ಪಾಳೆ.
ಓ ಮಾಸ್ತರ,
ಎಲ್ಲಾ ಕಲಾವಿದರ ಒಂದು ಅಪೇಕ್ಷೆ, ಕಲಾಭಿಮಾನಿಗಳ ಒಂದು ಅಪೇಕ್ಷೆ.
ಓ ಕ್ಯಾನ್ಸರ್ ಮಾಸ್ತರ
ನೋಡ್ತಿದ್ರು ಅದು ಎದಿ ಮೇಲೆ ಇಟ್ಕೊಂಡು ಬಂದಾನ ಮಗ ಮಂದಿ ತೋರ್ಸಲಿಕ್ಕೆ.
ಸರ, ಓ ಸರ, ಕಾಕಾಗ ಐವತ್ತ
ಯಾಕ ನಿನ್ನ ವಿಡಿಯೋ ತೋರ್ಸಲಿಕ್ಕೆ ಅಣ್ಣ ವಿಡಿಯೋ ಮಾಡಂತಾನ.
ಐವತ್ತ.
ಹಾ ನೋಡ್ರಿ, ಎರಡು ಬಳಿ ಹಾಕೋತಾನ ಅಣ್ಣ ಈಗ, ಎರಡು ಬಳಿ. ಹಾ ಕಾಲಾಗ ಹಾಕೋತಾನ್ರಿ, ಕೈಯ ಹಾಕೊಳಂಗಿಲ್ಲ. ಇರಬೇಕು. ತಳಕೊಂಡ್ರೆ ದಯವಿಟ್ಟು ತಳಕ್ ಅನುಕೂಲ ಮಾಡಿ.
ಎರಡು ಕಾಲ ಎರಡು ಕಾಲು ಒಮ್ಮೆ ಒಂದೇ ಗೋಳಿ ಒಳಗೆ ಹಾಕತ್ತಾರ ನೋಡ್ರಿ.
ಹೌದಾ ನೋಡ್ರಿ, ಅದು ಕತ್ರಿ.
ಹಾ ಗಟ್ಟಿ ಅದಿಲ್ರಿ ಲಾಗ್ ಹೊಡಿ ಹೊಡಿ ಬ್ಯಾರೆಲ್ಲ ಹೋಗಿ ಕುಂಡ್ರದಾಗಿತ್ರಿ. ಕೋಳಿ ಕುಡುಕಿ ಕೂತಂಗ ಆಗಿತ್ತೈತಿ ನಿಂದ್ರ ಹಣೆ ಬರ.
ಕಡೆ ಕಮಿಟಿ ನಮ್ಮೆಲ್ಲ ಅಣ್ಣ ಸ್ವಲ್ಪ ಮುಂದಿನವ್ರು ಎಚ್ಚರಿಪ್ಪ, ಬ್ಯಾರಲ್ಕೋ ಹಿಡ್ರಿ ಹೆಂಗೆ ಗಚ್ಚಾಗಿ.
ನೋಡ್ರಿ ಅಣ್ಣ ಬ್ಯಾರಲ್ ಮೇಲೆ ಲಾಗ್ ಹೊಯ್ಲಾತಾನ. ಎಲ್ಲಾರು ಕಲಾವಿದರನ್ನು ಪ್ರೋತ್ಸಾಹಿಸ್ರಿ. ಇರ್ಲಿ, ಎಲ್ಲಾರು ರೊಕ್ಕ ಎಲ್ಲ ಅಪ್ಪಗಳು ಮಾಡ್ಲಾತ್ತಾರ ಕರೆ ಅವ್ವಗಳು ಸಿದ್ದರಾಮಯ್ಯ ಫ್ರೀ ಮಾಡಿದ ಎರಡೆರಡು ಸಾವಿರ ರೂಪಾಯಿ ಇಲ್ಲಿಗೆ ಎಲ್ಲ ಮೂವತ್ ಮೂವತ್ತೈದು ಸಾವಿರ ರೂಪಾಯಿ ಆಗಿರ್ಬೇಕು ಅವ್ವಗಳ.
ಎರಡೆರಡು ನೂರು ಕೊಟ್ರಿ ಏನ್ ಕಮ್ಮಿ ಆಗಲ್ಲ.
ಎರಡೆರಡು ನೂರು ಕೂಡ್ಲೆ ಮತ್ತೆ ಭೀಮಶ ಸಾಕಿನ ತೆಲಗಾವ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು, ಹಾ ಭೀಮಾ ತೆಲಗಾವ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಇವರಾದ್ರೂ ಕೂಡ ಸಂಗೋಗಿ ಕಲಾವಿದರ ಲಾಭವನ್ನು ಕೇಳಿ ತಮ್ಮ ಮನಸ್ಸಿಗೆ ಎಚ್ಚರ ಬರ್ತವೆ.
ಹೊಲ ಕುಂದ್ರಲ್ಲ.
ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ. ಅವ್ರು ಮಾಡುವಂತ ಕಾರ್ಯದೊಳಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ನರಸಿಂಹ ಮತ್ತೆ ಈರು ಬುತ್ಯ
ಹಾ ಹಡೆ ಹಡೆ
ಏ ಸುರೇಶ್ ಅಣ್ಣ, ನಿನ್ನ ಊರನ್ ಸ್ವಲ್ಪ ಮಾತಾಡೋದು.
ಒಗಿ ಮುದ್ದೆ ಒಗಿ ಒಗಿ.
ಮಗ ಆರು ಫುಟ್ನ ಹೆಂಡತಿ ಮೂರು ಫುಟ್ನ ಗಂಡ ಆದಂಗ ಮಗ ಮೂರು ಫುಟ್ ಆಗಿ ಮಂಡ್ಯ ಸ್ಥಾನ ನಿಂದಿರ್ತಾನ. ಬಾರ ಮಗನ ಮುಂದೆ ಕಡೆ ನೋಡ್ರಿ ಅಣ್ಣ ಮತ್ತ ಹೊಳಿ ಬ್ಯಾರ ಮೇಲೆ ಹೋಗಿಲ್ಲಕತ್ತಾನ.
ಏ ಅಣ್ಣ, ನೀವು ಮುಂದಿನವ್ರು ಹಿಂದಕ್ಕೆ ಸರ್ ಉಪಾಯ ಇಲ್ಲ ಸ್ವಲ್ಪ. ಏ ಅಣ್ಣ ಸರ್ ನೋಡ, ಸ್ವಲ್ಪ ಸರ್ ನೋಡ. ನೋಡ್ರಿ ಬ್ಯಾರಲ್ ಮ್ಯಾಗ ಹಂಗ ಅಂತರ್ಲಾಗ ಹೊಡಿತಾನ ಅಣ್ಣ, ದಯವಿಟ್ಟು ಚಪ್ಪಾಳೆ.
ಏನ್ ಮಾಡೋದು? ಬಾ ತುಕೋಣ ಬಾ ಬಾ ಅಣ್ಣ ಕುಂದ್ರಣ್ಣ.
ಈಗ ಕಾಲಿಗೆ ಒಂದು ಕಟ್ಟಿ ಕಸಿಂದ್ರ ಹೆಂಗ ಅಂತರ್ದಾಗ ಒಂದು ಹೆಜ್ಜೆ ಪರಕ್ ಆಗ್ಲಾರ್ದಂಗ ಲಾಗ್ ಹೊಡಿತಾನ.
ಆಟ ಮಾಡು ಆಟ ಮಾಡು ಆಟ ಮಾಡು ವಿಡಿಯೋ
ದಯವಿಟ್ಟು ಎಲ್ಲಾರು ಚಪ್ಪಾಳೆ ತಟ್ಟಬೇಕಂತ ಕಲಾವಿದರಿಗೆ.
ಆಟ ಮಾಡ್ಬೇಕು ವಿಡಿಯೋ.
ಪರಶುವಣ್ಣ ಜಮ್ಮಿಗೆ ಸಾಕಿನ ಗೊಣಕಿ ಅವರು ಕೂಡ ಇದೇ ನಮ್ಮ ಲಾಭ ಹೊಡೆಯುವಂತ ಕಲೆಯನ್ನ ಕಂಡು ಒಂದು ನೂರು ರೂಪಾಯಿ ಒಂದ್ ನೂರ ಒಂದ್ ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರ. ಆ ಸಂಘದ ಒಂದು ಆ ಮಾಸ್ತರ್ ಆಗಿರ್ತಕ್ಕಂಥವ್ರು ಸ್ವೀಕಾರ ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ನೋಡ್ರಿ, ಯಾಕಂತ ಕೇಳಿ ಬ್ಯಾರಲ್ ಮ್ಯಾಗ ಕಾಲು ಕಟ್ಕೊಂಡು ಆ ಬಳಿಯನ್ನ ಹಾಕೊಂಡಾರ. ಇನ್ನ ಒಂದು ಬಳಿ ಹಾಕೋತಾರ ನೋಡ್ರಿ.
ಹಳೆ ಬಳೆ ತೆಗಿತಾರ ಹೇಳ್ರಿ.
ದಯವಿಟ್ಟು ನೋಡ್ರಿ, ಈಗ ಒಂದು ಬಳಿ ಹಾಕೊಂಡಾರ, ಇನ್ನ ಒಂದು ಬಳಿ ಕಾಲು ಕಟ್ಕೊಂಡು ಬ್ಯಾರಲ್ ಮ್ಯಾಗ
ಹಾಕೋತಾರ.
ಹಾಕೊಳಕತ್ತಾರ. ದಯವಿಟ್ಟು ಎಲ್ಲಾರು ಚಪ್ಪಾಳೆ ತಟ್ಟಬೇಕಂತ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ಬೇಕು. ಹಾಕೊಂಡ್ರ ನೋಡ್ರಿ.
ಉಲ್ಟಾ ತೆಗಿತಾರ ಹೇಳ್ರಿ.
ಆ ಇನ್ನ ಒಂದು ಸಣ್ಣ ಬಳಿ ಎರಡು ಕಾಲಾಗ ಹಾಕೊಂಡು ಬ್ಯಾರಲ್ ಮ್ಯಾಗ ನಿಂದಿರ್ಬೇಕಾದ್ರ ಸುಮ್ಮ ಅಲ್ಲದು.
ಯಾರು
ನೋಡ್ರಿ, ಹೊರ ಕೈ ಹೋಗಂಗಿಲ್ಲ ಅಂತಂದ್ರೆ ಎಲ್ಲಾರು ಜೋರಾದ ಚಪ್ಪಾಳೆ ತಟ್ಟಬೇಕು. ಇನ್ನು ಯಾಕಂತ ಕೆಲವೇ ನಿಮಿಷದಲ್ಲಿ ಈ ಒಂದು ಲಾಗದ ಕ್ರಮ ಮುಕ್ತಾಯವಾಗಿ ಮುಂದ ಆ ಊಟದ ವ್ಯವಸ್ಥೆ ಕಡೆ ಇರ್ತೈತಿ.
ಊಟದ ವ್ಯವಸ್ಥೆ ಮಾಡಕ್ ಹೋಗ್ಬೇಕ್ರಿ. ಅದರಂತೆ ಒಂದು ನೂರ ಒಂದು ರೂಪಾಯಿ ಕೊಟ್ಟಿರ್ತಾರ. ಆ ದಯವಿಟ್ಟು ಆ ವಾಲಗದ ಸಂಘದ ಮಾಸ್ತರ್ ಆಗಿರ್ತಕ್ಕಂಥವ್ರು ಒಂದು ಸ್ವೀಕಾರ ಮಾಡ್ಬೇಕಾಗಿ ವಿನಂತಿ. ಸಂಗೋಗಿ ಗ್ರಾಮದ ಪೂಜ್ಯರುಗಳು ಎಲ್ಲರೂ ಅಲ್ಲಿ ಅಗಲ ಸಾಗಿಸಲಿಕ್ಕೆ ಹೋಗ್ಬೇಕು. ಕಮಿಟಿ ಒಳಗ ಓಡಾಡುವಂತ ಹುಡುಗರು ಅಲ್ಲಿ ವೀರೇಶ್ವರ ದೇವಸ್ಥಾನದೊಳಗೆ ಹೋಗಿ ಊಟ ವ್ಯವಸ್ಥೆ ಮಾಡಬೇಕು. ಮ್ಯಾಲಿನ ಮೇಲೆ ಮೂರ್ ಲಾಗ್ ತಿರುಗಬೇಕು. ಹೌದು.